ಓಕೆ ಥಾಮಸ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ವೀರೇಂದ್ರ ಪಪ್ಪಿ ಬಗೆದಷ್ಟು ಸಹ ಅವರ ಬಂಡವಾಳ ಬಯಲಾಗ್ತಾ ಇದೆ ಅನ್ನುವಂಥದ್ದು. ಬರೋಬ್ಬರಿ ಎರಡು ಸಾವಿರ ಕೋಟಿಯ ಒಡೆಯ. ಆ ಎರಡು ಸಾವಿರ ಕೋಟಿ ರೂಪಾಯಿ ಹೆಂಗ್ ಬಂತು ಅಂದ್ರೆ ಈ ರೀತಿಯಾಗಿ ನಾವು ಇಷ್ಟೊತ್ತು ಏನ್ ಹೇಳ್ತಾ ಹೋದ್ವಿ ಆ ರೀತಿಯಾಗಿ ಅವರ ಆ ಸಂಪತ್ತನ್ನ ಆ, ಕ್ರೋಢೀಕರಣ ಮಾಡಿ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಅಂತ. ಸೊ ಇಡಿ ತನಿಖೆಯಲ್ಲಿ ಯಾವೆಲ್ಲ ಸ್ಫೋಟಕ ಅಂಶಗಳು ಇಲ್ಲಿಯವರೆಗೆ ಬಯಲಾಗಿದೆ ಅನ್ನುವಂಥದ್ದು ಏನ್ ಡೀಟೇಲ್ಸ್ ಕೊಡ್ತಾ ಹೋಗ್ಬೋದು ಅಂತ ಥಾಮಸ್?
ಶಿವು, ವೀರೇಂದ್ರ ಪಪ್ಪಿ ಕಾಂಗ್ರೆಸ್ ಶಾಸಕ. ಕಾಂಗ್ರೆಸ್ ಶಾಸಕರಾಗಿ ಅವರು ಕೆಲಸ ಮಾಡೋದಕ್ಕಿಂತ ಅತಿ ಹೆಚ್ಚಾಗಿ ವಿವಾದಗಳಿಂದಲೇ ಹೆಸರು ಮಾಡಿದಂಥದ್ದು ಸ ಜಾಸ್ತಿ. ಯಾಕಂತ ಹೇಳಿದ್ರೆ ವೀರೇಂದ್ರ ಪಪ್ಪಿ ಅವರ ಮನೆ ಮೇಲೆ ಹಿಂದೆ ಕೂಡ ಲೋಕಾಯುಕ್ತ ರೇಡ್ ಆದಂಥ ಸಂದರ್ಭದಲ್ಲೂ ಆ ಹಣವನ್ನ ಟಾಯ್ಲೆಟ್ಗಳಲ್ಲಿ ಔತಿಟ್ಟಿದ್ದಂಥದ್ದು, ಗೋಣಿ ಚೀಲಗಳಲ್ಲಿ ಮನೆಯ ಹಿಂದ್ಗಡೆ ಬಿಸಾಕಿದಂಥ ಸಾಕಷ್ಟು ಪ್ರಕರಣಗಳ ಮೂಲಕ ಸಾಕಷ್ಟು ವಿವಾದಗಳನ್ನ ಸೃಷ್ಟಿಯಾಗಿತ್ತು. ಈಗಲೂ ಈಗೂ ಕೂಡ ಒಬ್ಬ ಹಣವನ್ನ ಈ ರೀತಿಯಾಗಿ ಸಂಗ್ರಹಿಸಿಡೋದಕ್ಕೆ ಸಾಧ್ಯ ಇದೆ ಅನ್ನುವಂಥ ರೀತಿಯಲ್ಲಿ ಇಡೀ ರಾಜ್ಯ ಆ ಒಂದು ಘಟನೆಯನ್ನ ತುಂಬಾ ಬೆಕ್ಕಸ ಬೆರಗಾಗಿ ನೋಡಿತ್ತು, ಆಶ್ಚರ್ಯವನ್ನು ಕೂಡ ವ್ಯಕ್ತಪಡಿಸಿತ್ತು. ಅವತ್ತಿಂದಲೇ ಎಲ್ಲೋ ಒಂದ್ ಕಡೆ ಅವರ ಮೇಲೆ, ಅವರ ಒಂದು ವ್ಯವಹಾರಗಳ ಮೇಲೆ, ಅವರ ಒಂದು ಸಂಪೂರ್ಣ ನಡಾವಳಿಗಳ ಮೇಲೆ, ಅವರ ನಡೆನುಡಿಗಳ ಮೇಲೆ ಸಾಕಷ್ಟು ರೀತಿಯಾದಂತಹ ಒಂದು ಕಣ್ಣಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರ ಒಂದು ಬೆಳವಣಿಗೆಯ ಮೇಲೆ ಸಾಕಷ್ಟು ರೀತಿಯಾದಂತಹ ಮೊದಲೇನು ಅನುಮಾನದ ಕಣ್ಣನ್ನ ಇಟ್ಟಿದ್ದಂತಹ ಸಾಕಷ್ಟು ಇಟ್ಟಿದ್ದಂಥ ಇಡಿ ಅಲ್ಟಿಮೇಟ್ ಆಗಿ ಅವರ ಮನೆ ಅವರ ಮೇಲೆ ರೈಡ್ ಮಾಡಿದ ಸಂದರ್ಭದಲ್ಲಿ ಬಹುಶಃ ಬಹುಶಃ ಇಡಿ ಅಧಿಕಾರಿಗಳಿಗೆ ಎಲ್ಲೋ ಒಂದ್ ಕಡೆ ಅವರೇ ಎಲ್ಲೋ ಒಂದ್ ಕಡೆ ಬೆಚ್ಚಿ ಬಿದ್ರು. ಅಷ್ಟು ಪ್ರಮಾಣದ ಅಕ್ರಮ ಆಸ್ತಿ ಸಂಪಾದನೆ ಆಗಿರುವಂತಹ ಸಾಕಷ್ಟು ಇದು ಕೂಡ ನಿದರ್ಶನಗಳು ಕೂಡ ಕಂಡು ಬಂತು. ಆ ನಂತರದಲ್ಲಿ ಅವರು ಬಹಳಷ್ಟು ಕಡೆ ತಲೆ ಮರೆಸ್ಕೊಂಡಿದ್ರು. ಆ ನಂತರದಲ್ಲಿ ಅವರು ಸಿಕ್ಕಿಮಲ್ಲಿ ಅವರನ್ನು ಅರೆಸ್ಟ್ ಮಾಡಿ ಕರೆ ತರಲಾಯಿತು. ಆದ್ರೆ ಈಗ ಬಂದಿರುವಂತ ಮಾಹಿತಿಗಳ ಪ್ರಕಾರ ಇಡಿ ತನಿಖೆಯ ಆಳಕ್ಕೆ ಇಳಿತಿದ್ದಂಗೆ, ಅದರ ಅದರ ಆಳವನ್ನು ಬಗೀತಿದ್ದಂಗೆ ಎಂಥ ಸ್ಫೋಟಕವಾದಂಥ ಮಾಹಿತಿಗಳು ಸಿಗ್ತಾ ಇದಾವೆ ಅಂದಾಗ ನಿಜಕ್ಕೂ ಕೂಡ ಬೆಚ್ಚಿ ಬೆಚ್ಚಿ ಬೀಳ್ಬೇಕು ಅಂತ ರೀತಿಯಾದಂಥ ಮಾಹಿತಿಗಳು, ಆಘಾತಕಾರಿಯಾದಂಥ ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ. ಒಬ್ಬ ಶಾಸಕ, ಕಾಂಗ್ರೆಸ್ನ ಶಾಸಕ, ಒಂದ್ ಕಡೆ ಬಿಡಿ ರಾಜಕೀಯದ ಬಗ್ಗೆ ಮಾತನಾಡೋದ್ರೆ ಇಂತಹ ಇಂತಹ ಎಂ ಎಲ್ ಎ ಅನ್ನ ಪಕ್ಷದಲ್ಲಿ ಉಳಿಸ್ಕೊಳ್ಳುವಂಥದ್ದು ಎಷ್ಟು ಮಟ್ಟಿಗೆ ಕಾಂಗ್ರೆಸ್ನ ನೈತಿಕತೆಯ ಪ್ರಶ್ನೆ ಆಗುತ್ತೆ. ನೈತಿಕತೆ ಇವತ್ತು ಕಾಂಗ್ರೆಸ್ಗೆ ನೈತಿಕತೆ ಇದ್ರೆ ನಿಜಕ್ಕೂ ಕೂಡ ಇಂಥ ಶಾಸಕನನ್ನ, ಅದರಲ್ಲೂ ಕೂಡ ಎರಡು ಸಾವಿರ ಕೋಟಿಯಷ್ಟು ಹಣವನ್ನ ಬರೀ ಆನ್ಲೈನ್ ಬೆಟ್ಟಿಂಗ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅನ್ನುವಂಥ ಒಂದು ಆಘಾತಕಾರಿಯಾದಂಥ ಸ್ಫೋಟಕವಾದಂಥ ಮಾಹಿತಿಯನ್ನ ಏನು ಇಡಿ ಅಧಿಕಾರಿಗಳು ತನಿಖೆಯ ವೇಳೆಯಲ್ಲಿ ಬಹಿರಂಗಪಡಿಸಿದ್ದಾರೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಇಂಥ ಶಾಸಕರನ್ನ ಇಷ್ಟೊತ್ತಿಗಾಗಲೇ ಪಕ್ಷದಿಂದ ಕಿತ್ತು ಬಿಸಾಕ್ಬೇಕಾಗಿತ್ತು. ಆದ್ರೆ ಕಾಂಗ್ರೆಸ್ನ ಮುಖಂಡರುಗಳು ಯಾಕೆ ಆ ಒಂದು ನೈತಿಕತೆಯನ್ನು ಪ್ರದರ್ಶನ ಮಾಡ್ತಿಲ್ವೋ ಗೊತ್ತಿಲ್ಲ. ಯಾಕಂತಂದ್ರೆ ಅವರಿಗೆ ಟಚ್ ಮಾಡಕ್ ಹೋದ್ರೆ ಇನ್ನು ಉಳಿದಂಥವ್ರದ್ದೆಲ್ಲ ಬಂಡವಾಳ ಬಯಲಾಗ್ಬೋದಾ ಅನ್ನುವಂಥ ಒಂದಷ್ಟು ಆತಂಕಗಳು ಕಾಂಗ್ರೆಸ್ ಮುಖಂಡರಿಗೆ ಇರ್ಬೋದೇನೋ. ಆದ್ರೆ ಕಾಂಗ್ರೆಸ್ ಒಬ್ಬ ಶಾಸಕನ ಮೇಲೆ ಇಂಥ ಒಂದು ಗಂಭೀರವಾದ ಆಪಾದನೆಗಳು ಬಂದಂತ ಸಂದರ್ಭದಲ್ಲಿ ಆ ಆಪಾದನೆಗಳಿಂದ ಮುಕ್ತ ಆಗುವವರೆಗಾದ್ರೂ ಅವರನ್ನ ಪಕ್ಷದಿಂದ ಅಮಾನತುಗೊಳಿಸುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡೋದಕ್ಕೆ ಸಾಧ್ಯ ಇದೆ. ಆದ್ರೆ ಯಾಕೆ ಮಾಡ್ತಿಲ್ಲ ಅನ್ನುವಂಥ ಪ್ರಶ್ನೆ. ಇನ್ನು ವೀರೇಂದ್ರ ಪಪ್ಪಿ ಅವರ ಅಕ್ರಮ ಆಸ್ತಿಗೆ ಸಂಬಂಧಪಟ್ಟಂಗೆ ನಾವು ಇಡಿ ತನಿಖೆಯ ಸಂದರ್ಭದಲ್ಲಿ ಹೊರಗಾಗ್ತಾ ಬಂದಿರುವಂತಹ ಸಂಗತಿಗಳನ್ನು ಗಮನಿಸಿದಾಗ ಮೊದಲೇ ಹೇಳಿದಂಗೆ ನಿಜಕ್ಕೂ ಕೂಡ ಸ್ಫೋಟಕವಾದಂತಹ ಮಾಹಿತಿಗಳು, ಆಘಾತಕಾರಿಯಾದಂತಹ ಮಾಹಿತಿಗಳು. ಎರಡು ಸಾವಿರ ಕೋಟಿಯಷ್ಟು ಹಣವನ್ನ ಆನ್ಲೈನ್ ಬೆಟ್ಟಿಂಗ್ ಮೇಲೆ ಪಪ್ಪಿಯವರು ಇನ್ವೆಸ್ಟ್ ಮಾಡಿದ್ರು ಅನ್ನುವಂತ ಒಂದು ಸ್ಪೋ ಮಾಹಿತಿ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸುವಂತ ಈವರೆಗಿನ ಆನ್ಲೈನ್ ಬೆಟ್ಟಿಂಗಿಗೆ ಸಂಬಂಧಪಟ್ಟಂತೆ ನಡೆದಿರುವಂತಹ ದಾಳಿಗಳ ವಿಚಾರ ವಿಚಾರಕ್ಕೆ ಒಳಪಟ್ಟ ವಿಚಾರಕ್ಕೆ ಬರೋದಾದ್ರೆ, ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟಂತೆ ಆನ್ಲೈನ್ ಬೆಟ್ಟಿಂಗಿಗೆ ಸಂಬಂಧಪಟ್ಟಂತೆ ನಡೆದಂತಹ ತನಿಖೆಯ ಸಂದರ್ಭದಲ್ಲಿ ಹೊರಬಿದ್ದಂತ ಅಂಶಗಳನ್ನು ಗಮನಿಸೋದಾದ್ರೆ ಇಷ್ಟು ದೊಡ್ಡ ಪ್ರಮಾಣದ ಆನ್ಲೈನ್ ಬೆಟ್ಟಿಂಗಿಗೆ ಇನ್ವೆಸ್ಟ್ ಮಾಡಿದಂತ ಪ್ರಕರಣಗಳೇ ಬಹುಶಃ ಇರ್ಲಿಕ್ಕಿಲ್ಲ. ಅದರಲ್ಲೂ ಕೂಡ ಕರ್ನಾಟಕದಲ್ಲಂತೂ ಈ ರೀತಿಯಾದಂತಹ ಪ್ರಕರಣಗಳು ಈವರೆಗೂ ಕೂಡ ಬೆಳಕಿಗೆ ಬಂದೇ ಇರಲಿಲ್ಲ. ಹಾಗಾಗಿ ಇದು ದೊಡ್ಡ ಮಟ್ಟದ ಆನ್ಲೈನ್ ಬೆಟ್ಟಿಂಗ್ ನ ಒಂದು ದೊಡ್ಡ ಮಟ್ಟದ ಹಗರಣ ಅಂತ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ವೀರೇಂದ್ರ ಪಪ್ಪಿ ಅವರು ಕೇವಲ ಕರ್ನಾಟಕಕ್ಕೆ ಸೀಮಿತ ಆಗಿಲ್ಲ ಸಾಹೇಬರು. ಅವರ ಇತಿಹಾಸವನ್ನ ಗಮನಿಸಿದ್ರೆ ಒಂದು ಸಣ್ಣ ಒಂದು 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 ಹಿಸ್ಟ್ರಿಯನ್ನ ಒಂದು ಇದನ್ನು ಬ್ರೀಫ್ ಅನ್ನು ಮಾಡ್ಬಿಡ್ತೀವಿ. ವೀರೇಂದ್ರ ಪಪ್ಪಿ ಅವರು ಕ್ಯಾಸಿನೋ ಮೂಲಕ ಪ್ರವರ್ಧಮಾನಕ್ಕೆ ಬಂದ್ರು ಅನ್ನುವಂಥದ್ದು ಒಳ್ಳೆಯ ಗುಣಗಳಿಂದ ಅಲ್ಲ. ಕ್ಯಾಸಿನೋ ಮೂಲಕ ಗೋವಾದಲ್ಲಿ ಒಂದು ಜೂಜನ್ ಮಾಡೋದಕ್ಕೆ ಒಂದು ಅಂದರ್ಬಹಾರ್ ಅನ್ನುವಂಥ ಒಂದು ಇದಿರ್ತದೆ. ಆ ಒಂದು ಅಂದರ್ಬಹಾರ್ ಆ ಒಂದು ಟೇಬಲ್ ಇರ್ತದಲ್ಲ, ಆ ಟೇಬಲ್ ಟೇಬಲ್ಗೆ ಇನ್ವೆಸ್ಟ್ ಮಾಡೋದಕ್ಕೆ ಒಂದು ಕೋಟಿಯಷ್ಟು ಹಣವನ್ನ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಅಂತ ಒಂದು ಸನ್ನಿವೇಶದಲ್ಲಿ ಇದ್ದಂಥ ಪಪ್ಪಿ ಇವತ್ತು ಎಷ್ಟು ಮಟ್ಟದಲ್ಲಿ ಬೆಳೆದೋಗಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಸಾವಿರಾರು ಸಾವಿರಾರು ಕೋಟಿಯಷ್ಟು ಹಣವನ್ನ ಹಣದ ಮಾಲೀಕರಾಗುವಂತ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದಾಗ ಎಲ್ಲವೂ ಹಡಬೆ ಮೂಲಕನೇ, ಹಡಬೆ ಹಣ ಏನಿದ್ದು ಎಲ್ಲ ವಾಮ ಮಾರ್ಗಗಳ ಮೂಲಕ, ಕಾನೂನು ಬಾಹಿರ ಚಟುವಟಿಕೆಗಳ ಮೂಲಕನೇ ಎಲ್ಲ ಹಣವನ್ನ ಮಾಡಿದಂಥದ್ದು. ಮತ್ತೆ ಇವರ ಒಂದು ಸಾಮ್ರಾಜ್ಯವನ್ನ, ಅಕ್ರಮ ಸಾಮ್ರಾಜ್ಯವನ್ನ ನಾವು ಇದು ಮಾಡ್ತಾ ಹೋದ್ವಿ ಅಂತ ಹೇಳಿದ್ರೆ, ಅದ್ರ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಹೋದ ಹೋದ್ವಿ ಅಂತ ಹೇಳಿದ್ರೆ, ದುಬೈನಂತಹ ಪ್ರಮುಖವಾದಂತಹ ಒಂದು ವಾಣಿಜ್ಯ ವಾಣಿಜ್ಯ ನಗರದಲ್ಲಿ ಅಂತ ಹೇಳಿದ್ರೆ, ದುಬೈ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರಣೆ. ಆ ದುಬೈನಲ್ಲಿ ಒಂದು ಐಷಾರಾಮಿ ಆಗಿರುವಂತಹ, ಅಲ್ಲಿನ ಮಟ್ಟಿಗೆ ತುಂಬಾ ಪ್ರತಿಷ್ಠಿತವಾದಂತಹ ಒಂದು ಪ್ರದೇಶದಲ್ಲಿ ಐವತ್ತು ಸಾವಿರದಷ್ಟು ಅಡಿಯಷ್ಟು ಜಾಗವನ್ನ ಇಟ್ಕೊಂಡು ಅಲ್ಲಿ ಅದನ್ನ ಒಂದು ಹತ್ತತ್ರ ಒಂದು ಸಾವಿರದಷ್ಟು ಎಂಪ್ಲಾಯೀಸ್ಗಳನ್ನ ಇಟ್ಕೊಂಡು ಆನ್ಲೈನ್ ಬೆಟ್ಟಿಂಗ್ ದಂಧೆಯನ್ನೇ ನಡೆಸ್ತಾ ಇದ್ರು ವೀರೇಂದ್ರ ಪಪ್ಪಿ ಅವರು ಅನ್ನೋಂಥ ಒಂದು ಆಘಾತಕಾರಿಯಾದಂಥ ಸ್ಫೋಟಕವಾದಂಥ ಮಾಹಿತಿಯನ್ನು ಕೂಡ ಇಡಿಯ ತನಿಖೆಯ ಸಂದರ್ಭದಲ್ಲೇ ಬಂದಿದೆ.
Okay
ಹಾಗಾಗಿ ಕೇವಲ ಇದು ಒಂದು ಹಂತಕ್ಕೆ ಮಾತ್ರ ಸೀಮಿತವಾಗಿಲ್ಲ ಶಿವು. ವೀರೇಂದ್ರ ಪಪ್ಪಿಯವರ ಅಕ್ರಮ ಆಸ್ತಿಗೆ ಸಂಬಂಧಪಟ್ಟಂತ ವಿಚಾರಗಳು ಬೇರೆ ಬೇರೆ ರೀತಿಯಾದಂತಹ ಆಂಗಲ್ಗಳನ್ನು ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ. ಹಾಗಾಗಿ ಇಡಿ ಯಾವುದೇ ರೀತಿಯಲ್ಲಿ ಇಡಿಗೆ ಸಿಕ್ಕಿರುವಂತಹ ಈ ಒಂದು ಮಾಹಿತಿಗಳಿದಾವಲ್ಲ, ಆ ಒಂದು ಎಳೆಯನ್ನ ಇಟ್ಕೊಂಡು ಇಡೀ ಇರು ವೀರೇಂದ್ರ ಪಪ್ಪಿಯವರ ಅಕ್ರಮ ಸಾಮ್ರಾಜ್ಯದ ತಳವನ್ನೇ, ಅದರ ಒಂದು ಬುಡವನ್ನೇ ಅಲುಗಾಡಿಸುವಂತ ನಿಟ್ಟಿನಲ್ಲಿ ಬಿ ಇಡಿ ತೊಡ್ಕೊಂಡಿದೆ. ಇದೆಲ್ಲದರ ನಡುವೆ ಈಗ ಪ್ರಶ್ನೆ ಇರುವಂತದ್ದು ಕಾಂಗ್ರೆಸ್ನ ಮಟ್ಟಿಗೆ, ಕಾಂಗ್ರೆಸ್ಗೆ ನೈತಿಕತೆ ಇದ್ರೆ, ನಿಜಕ್ಕೂ ಕೂಡ ನೈತಿಕತೆ ಇದ್ರೆ ಇಂಥ ಒಬ್ಬ ಶಾಸಕನನ್ನ ಇನ್ನೂ ಕೂಡ ಪಕ್ಷದಲ್ಲಿ ಇಟ್ಕೊಳ್ಬೇಕಾ ಅನ್ನುವಂಥ ನಿಟ್ಟಿನಲ್ಲಿ ಇಡೀ ಕಾಂಗ್ರೆಸ್ ಆತ್ಮಾವಲೋಕನ ಮಾಡ್ಕೊಳ್ಬೇಕಾದಂತ ಒಂದು ಪರಿಸ್ಥಿತಿ ಬಂದೊದಗಿದೆ Shivu.
okay okay Thomas, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.